ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಮುಂಗ್ ದಾಲ್ ಕಚೋರಿ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಇಲ್ಲದೇ ಪರ್ಫೆಕ್ಟಾಗಿ ಈ ಮುಂಗ್ ದಾಲ್ ಕಚೋರಿಯನ್ನು ಯಾವ ರೀತಿ ಮಾಡೋದಂತ ಸುಲಭವಾದ ವಿಧಾನದಲ್ಲಿ ತೋರಿಸ್ಕೊಡಾಕತ್ತೀನಿ ರೀ. ಬ್ಯಾಚುಲರ್ಸ ಬಿಗಿನರ್ಸ ಎಲ್ಲರೂ ಇದನ್ನು ಈಸಿಯಾಗಿ ಮಾಡುವಂಥ ವಿಧಾನದಲ್ಲಿ ತೋರಿಸ್ಕೊಡಾಕತ್ತೀನಿ. ಬರ್ರಿ ಹಂಗಂದ್ರೆ ಹೆಂಗೆ ಮಾಡೋದಂತ ನೋಡೋಣ. ಮೊದಲಿಗೆ ನೋಡ್ರಿ, ಈ ಕಚೋರಿಯನ್ನು ಮಾಡಕ್ಕೆ ನಮಗೆ ಹೆಸರು ಬೇಳೆ ಬೇಕ್ರಿ. ನೂರೈವತ್ತು ಗ್ರಾಮ್ನಷ್ಟು ಹೆಸರು ಬೇಳೆನ ನಾನಿಲ್ಲೇ ಒಂದು ಪಾತ್ರೆಗೆ ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಇದನ್ನು ನೋಡ್ರಿ ಒಂದು ಎರಡು ಸಾರಿ ನೀಟಾಗಿ ತೊಳಿಬೇಕ್ರ. ಅದನ್ನು ಹೆಸರು ಬೇಳೆನ ಮೊದಲಿಗೆ ಕ್ಲೀನ್ ಮಾಡ್ಕೊರಿ. ಕ್ಲೀನ್ ಮಾಡಿಕೊಂಡು ಪಾತ್ರೆಗೆ ಹಾಕೋರಿ. ಹಾಕ್ಕೊಂಡು ಎರಡು ಸಾರಿ ನೀರು ಹಾಕಿ ತೊಳ್ಕೊಂಡ ಬರ್ರಿ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ಲ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಈಗ ಇದನ್ನು ನೀರು ತೆಗೆದ ಮತ್ತೊಂದು ಸಲ ನೀರು ಹಾಕಿ ಅದನ್ನು ಕೂಡ ತೆಗೆದ ಫ್ರೆಶ್ ನೀರು ಹಾಕಿ ಇದನ್ನು ಮುಚ್ಚಿ ಇಡೋಣ್ರಿ. ಒಂದು ಸ್ವಲ್ಪ ಹೊತ್ತು ಮುಚ್ಚಿ ಪಕ್ಕಕ್ಕೆ ಇಡ್ರಿ. ಮುಂದಿಂದ ಏನು ಮಾಡೋದಂತ ನೋಡೋಣ ಬರ್ರಿ. ಈಗ ಇದಕ್ಕೆ ನೋಡ್ರಿ, ನಾವು ಮ್ಯಾಲಿನ ಕೋಟಿಂಗ್ ರೆಡಿ ಮಾಡ್ಕೊಳ್ಳೋ ಸಂಬಂಧ ಅಂಥೇಳಿ ಮುನ್ನೂರು ಗ್ರಾಮ್ನಷ್ಟು ಗೋಧಿ ಹಿಟ್ಟನ್ನು ಒಂದು ಪರಾತಕ್ಕೆ ಹಾಕ್ಕೊಂಡೀನಿ ರೀ. ಒಂದಿಷ್ಟು ಅಜ್ವಾನ ಹಾಕ್ಕೊಳಕತ್ತೀನ್ರ. ಅಜ್ವಾನ ಹಾಕ್ಕೊಂಡು ಕೈಯಿಂದ ನೀಟಾಗಿ ತಿಕ್ಕಿ ಹಾಕೋರಿ. ಒಂದು ಮುಕ್ಕಾಲು ಸ್ಪೂನಷ್ಟು ಒಂದು ಸ್ಪೂನಷ್ಟು ನೋಡ್ಕೊಂಡು ಹಾಕೋರಿ. ರುಚಿಗನುಸಾರ ಉಪ್ಪು, ಒಂದು ಸ್ವಲ್ಪ ಎಣ್ಣೆ ಹಾಕೋರಿ. ಎಣ್ಣೆ ಹಾಕ್ಕೊಂಡು ನೀಟಾಗಿ ಇದನ್ನು ಕಲಿಸ್ಬೇಕ್ರಿ. ಮೊದಲು ನಾವು ಎಣ್ಣೆ ಒಳಗನ ನೀಟಾಗಿ ನಮ್ಮ ಹಿಟ್ಟು, ಉಪ್ಪು, ಎಣ್ಣೆ, ಅಜ್ವಾನ ನೀಟಾಗೆಲ್ಲ ಸೇರ್ಬೇಕ್ರಿ. ಸೇರಿದ ನಂತರ ನೋಡ್ರಿ, ಇದ್ರೊಳಗೆ ಸ್ವಲ್ಪ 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 ಸ್ವಲ್ಪನ ನೀರು ಹಾಕಿ ಸ್ವಲ್ಪ ಮೆತ್ತ ಮೆತ್ತಗೆ ಕಲಸ್ಕೊಳ್ಳೋಣ್ರಿ. ನಾವು ನಾವೆಷ್ಟು ಸರಿಯಾಗಿ ಹಿಟ್ಟನ್ನು ನಾವು ರೆಡಿ ಮಾಡ್ಕೋತೀವಿ ಅಷ್ಟು ಪರ್ಫೆಕ್ಟಾಗಿರುವಂಥ ಕಚೋರಿ ಬರ್ತಾವ್ರಿ. ನಮ್ಮ ಕಚೋರಿ ರೆಡಿ ಆಗಬೇಕು ಪರ್ಫೆಕ್ಟಾಗಿ ಅಂತಂದ್ರೆ ಮೇನ್ ನಾವು ಹಿಟ್ಟ ಕಲ್ಸೋದು ಮೇಲ್ರಿ ಮೇನ್ ರೀ. ಇದ್ರೊಳಗೆ ಈ ಹಿಟ್ಟನ್ನೇ ಹೆಂಗೆ ಕಲಿಸ್ಬೇಕು ಅನ್ನೋದನ್ನು ನೋಡ್ಕೋರಿ. ಇಷ್ಟು ಮೆತ್ತ ಮೆತ್ತಗಾಗಿ ಕಲಿಸ್ಬೇಕ್ರಿ ನಾವು. ನೋಡ್ರಿ, ನಾವು ಬೆರಳು ಹಾಕಿದ್ರೆ ಆರಾಮಾಗಿ ಒಳಗಡೆಗೆ ಬೆರಳು ಹೋಗ್ಬೇಕ್ರಿ, ಅಷ್ಟು ಸ್ಮೂತ್ ಆಗಿರಬೇಕು. ಇದನ್ನೀಗ ಒಂದು ಗುಡಿಸಿ ಒಂದು ಸ್ವಲ್ಪ ಮ್ಯಾಲೆ ಎಣ್ಣೆ ಸವರಿ, ಎಣ್ಣೆ ಸವರಿ ಮುಚ್ಚಿ ಪಕ್ಕಕ್ಕಿಡ್ರಿ. ಭಾಳ ರುಚಿ ಇರ್ತೈತ್ರಿ ಇದು. ಟೀ ಟೈಮ್ಗಂತೂ ಹೇಳಿ ಮಾಡಿಸಿದ್ದು ನೋಡ್ರಿ. ಮಕ್ಕಳು ಸ್ಕೂಲಿನಿಂದ ಬಂದ ತಕ್ಷಣ ಏನಾದರೂ ಕೊಡಮ್ಮ ಅಂತ ಕೇಳ್ತಿರ್ತಾರೆ. ಹೀಗೆಲ್ಲ ನಾವು ಮಾಡಿಟ್ಕೊಂಡ್ವಿ ಅಂದ್ರೆ ಮಕ್ಳಿಗೆ ಕೊಡೋಕೆ ಈಜಿ ಆಗುತ್ತೆ ನೋಡ್ರಿ. ಈಗ ನೋಡ್ರಿ, ಅದನ್ನು ಮುಚ್ಚಿ ಪಕ್ಕಕ್ಕಿಟ್ಟರೆ ಇದು ಹೆಸರು ಬೇಳೆ ನೋಡ್ರಿ ನೆಂದತ್ತಿಲ್ಲ ಅಂತ ಚೆಕ್ ಮಾಡಿರಿ. ಎರಡು ತುಂಡು ಆದ್ರೆ ಸಾಕ್ರಿ ನಮ್ಗೆ. ಇದು ನೆಂದತ್ರಿ. ಇವಾಗ ನೀರೆಲ್ಲ ತೆಗೆದು ಬರೇ ಬ್ಯಾಳಿಯನ್ನು ಮಾತ್ರ ನಾವು ಮಿಕ್ಸಿ ಜಾರಿಗೆ ಹಾಕಿ ನೀರಿಲ್ದನ ನಾವು ಗ್ರೈಂಡ್ ಮಾಡ್ಕೊಂಡ ಬರ್ಬೇಕ್ರಿ. ಸ್ವಲ್ಪ ತರಿ ತರಿಯಾಗಿ ಇದನ್ನು ರುಬ್ಕೊಂಡ ಬರ್ರಿ.
ಈಗ ನಾನು ರುಬ್ಕೊಂಬಂದು ನೋಡ್ರಿ, ರುಬ್ಬಿರುವಂಥದ್ದು ಈ ರೀತಿ ಇರಲಿ ರೀ. ಇದನ್ನೀಗ ಒಂದು ಪ್ಲೇಟಿಗೆ ತಕೊಂಬಿಡೋಣ್ರಿ. ನೀರು ಗೀರು ಏನೂ ಹಾಕ್ಬೇಡ್ರ, ಮಿಕ್ಸಿ ಜಾರಿಗೆ ನೀಟಾಗಿ ಕೈಯಿಂದನ ತಕೊಂಬಿಡ್ರಿ. ಈಗ ಇದನ್ನು ಪಕ್ಕಕ್ಕೆ ಇಡ್ರಿ. ಒಂದು ಮಿಕ್ಸಿ ಜಾರ್ ತಗೊಳ್ರಿ, ಅದ್ರೊಳಗೆ ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕೋರಿ. ಒಂದು ಮೂರಿಂದ ನಾಲ್ಕು ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕೋರಿ, ಒಂದು ಅಥವಾ ಎರಡು ಖಾರದ ಮೆಣ್ಸಿನ್ಕಾಯಿ ಹಾಕೋರಿ. ಯಾಕಂದ್ರೆ ಮಕ್ಳಿಗೆ ಕೊಡ್ತಿರ್ತೀವಲ್ರ, ಖಾರ ಜಾಸ್ತಿ ಆದ್ರೆ ಮಕ್ಳಿಗೆ ತಿನ್ನೋಕ್ಕಾಗಂಗಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಮ್ಮಿ ಖಾರನ ಹಾಕ್ಕೊಳ್ರಿ. ಈಗ ಇದ್ರ ಜೊತೆಗೆ ನಾ ಮುಕ್ಕಾಲು ಚಮಚದಷ್ಟು ತಿನ್ನು ಸೋಂಪ, ಒಂದು ಸ್ಪೂನಷ್ಟು ಧನಿಯಾ, ಮುಕ್ಕಾಲು ಸ್ಪೂನು ಜೀರಿಗೆ, ಮುಕ್ಕಾಲು ಸ್ಪೂನಷ್ಟು ಪೆಪ್ಪರ್ ಅಂದ್ರೆ ಕಾಳುಮೆಣಸು, ಒಂದೂವರೆ ಚಮಚದಷ್ಟು ಎಳ್ಳು, ರುಚಿಗನುಸಾರ ಕಲ್ಲುಪ್ಪು. ನಾನಿಲ್ಲಿ ನನ್ನ ಕ್ವಾಂಟಿಟಿಗೆ ಅರ್ಧ ಚಮಚ ಹಾಕ್ಕೊಂಡೀನಿ ರೀ. ಇದನ್ನೀಗ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡು ಬರ್ತೀನಿ ರೀ. ಈಗ ನಾವು ಮಾಡ್ಕೊಂಡಿರುವಂಥ ಪೌಡರ ಇಷ್ಟು ತರಿ ತರಿಯಾಗಿರ್ಬೇಕು ನೋಡಿರಿ, ರಫ್ ಇರ್ಬೇಕು ರೀ, ಈ ರೀತಿಯಾಗಿರ್ಬೇಕು. ಇದು ಪರ್ಫೆಕ್ಟ್ ಐತ್ರಿ. ಈಗ ಇದನ್ನು ಪಕ್ಕಕ್ಕೆ ಇಡ್ರಿ. ಗ್ಯಾಸಿನ ಮೇಲೆ ಒಂದು ಪ್ಯಾನ್ ಇಟ್ಕೋರ, ಇನ್ನು ಗ್ಯಾಸ್ ಆನ್ ಮಾಡ್ಕೊಂಡಿಲ್ರಿ. ಅದ್ರೊಳಗೆ ಒಂದು ಎರಡರಿಂದ ಮೂರು ಚಮಚದಷ್ಟೇ ಎಣ್ಣೆ ಹಾಕೋರಿ. ಈ ಎಣ್ಣೆ ಬಿಸಿ ಆದ ನಂತರ ಇದ್ರೊಳಗೆ ನಾವೇನು ಮಸಾಲೆ ಏನು ಪೌಡ್ರ್ ಮಾಡ್ಕೊಂಡಿವಲ್ರಿ, ಆ ಮಸಾಲೆ ಪೌಡ್ರ್ ಹಾಕೋರಿ. ಹಾಕ್ಕೊಂಡು ನೀಟಾಗಿ ಮಸಾಲೆ ಪೌಡ್ರ್ ಏನಾಗ್ಬೇಕ್ರಿ, ಚೆನ್ನಾಗಿ ಘಮ ವಾಸನೆ ಬರ್ಬೇಕ್ರಿ, ಸ್ವಲ್ಪ ಕಲರ್ ಚೇಂಜ್ ಆಗಲಿ ರೀ. ಈಗ ಇದು ಪರ್ಫೆಕ್ಟ್ ಆಯ್ತು ರೀ. ಈಗ ಇದ್ರೊಳಗೆ ಒಂದಿಷ್ಟು ಹಿಂಗೆ ಹಾಕೊಂಡ್ರಿ. ಹಿಂಗೆ ಹಾಕೋದ್ರಿಂದ ರುಚಿ ಚೆನ್ನಾಗಾಗ್ತಿರಿ, ಡೈಜೆಷನ್ಗೆ ಕೂಡ ಹೆಲ್ಪ್ ಮಾಡತ್ರಿ. ನಾವು ಈ ಕಚೋರಿ ಮಾಡಕ್ಕೆ ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ ಏನು ಹಾಕಾಕತ್ತಿಲ್ರ, ಮಿಸ್ ಮಾಡ್ದನ ನಾವು ಸ್ವಲ್ಪ ಹಿಂಗೆ ಹಾಕ್ರಿ.
ಇಷ್ಟ ಇಲ್ಲ.
ನಾವು ಕಚೋರಿ ಡಬಲ್ ಟೇಸ್ಟ್ ಆಗಬೇಕು, ನಮ್ಮ ರುಚಿ ಹೆಚ್ಚಾಗಬೇಕು, ಅದು ರುಚಿ ಹೆಚ್ಚಿಸಬೇಕು ಅಂತಂದ್ರೆ ಅದಕ್ಕೆ ನಾವು ಒಂದೇ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನಪ್ಪ ಅಂದ್ರೆ ಅದು ಬೇಸನ್ ರೀ. ಅಂದ್ರೆ ಕಡಲೆ ಹಿಟ್ಟು, ಬಜ್ಜಿ ಪಕೋಡ ಮಾಡ್ತೀವಲ್ರಿ ಅದೇ, ಅದನ್ನು ಮಿಸ್ ಮಾಡ್ದೆ ಹಾಕ್ಬೇಕ್ರಿ. ಎಷ್ಟಪ್ಪ ಅಂತಂದ್ರೆ ಒಂದು ಐವತ್ತು ಗ್ರಾಮಿನಷ್ಟು ಹಾಕಿ ನೀಟಾಗಿದ್ದಾನೆ ನೋಡ್ರಿ. ಲೋ ಫ್ಲೇಮ್ನೊಳಗೆ ಚೆನ್ನಾಗಿ ಹಿಂಗೆ ಹುರಿಬೇಕ್ರಿ. ಈಗ ಇದು ಇಷ್ಟು ಗಟ್ಟಿ ಐತಲ್ರಿ, ಆ ನಂತರ ನೋಡ್ರಿ ನಾವು ಹುರಿತಾ ಹುರಿತಾ ಕಲರ್ ಚೇಂಜ್ ಆಗತ್ರಿ, ಛಿದ್ರ ಛಿದ್ರ ಆಗತ್ರಿ, ನೀರಾಗತ್ರಿ ನಮಗೆ. ಅಲ್ಲಿವರೆಗೆ ನಾವು ಇದನ್ನ ಹುರಿಬೇಕ್ರಿ. ಈಗ ನೋಡ್ರಿ ಇದು ಪರ್ಫೆಕ್ಟ್ ಆಯ್ತ್ರಿ, ಎಲ್ಲ ಛಿದ್ರ ಛಿದ್ರ ಆಯ್ತು, ನೀರಾಯ್ತ್ರಿ. ಈಗ ಇದ್ರೊಳಗೆ ನಾವು ಪೇಸ್ಟ್ ಏನು ಮಾಡಿಟ್ಕೊಂಡಿವಲ್ರಿ ಹೆಸರು ಬೇಳೆದು, ಅದನ್ನು ಹಾಕ್ಕೊಂಡು ಲೋ ಫ್ಲೇಮ್ನೊಳಗೆ ಕಲರ್ ಕಂಪ್ಲೀಟಾಗಿ ಚೇಂಜ್ ಆಗಲಿ ರೀ, ಎಲ್ಲ ಸಾಮಗ್ರಿ ನೀಟಾಗಿ ಮಿಕ್ಸ್ ಆಗಲಿ ರೀ. ನಾವು ಹಾಕಿರುವಂಥ ಇಷ್ಟು ಸಾಮಗ್ರಿ ಮಿಕ್ಸ್ ಆಗಿ ಕಲರ್ ಚೇಂಜ್ ಆಗಿ ಘಮ ವಾಸನೆ ಕೂಡ ಬರ್ತಿರ್ತೈತ್ರಿ. ಅದರ ಆಗಿದ್ದು ಆವಾಗಲೇ ಗೊತ್ತಾಗ್ತಿರ್ತೈತ್ರಿ. ಹಂಗೆ ನಾವು ಫುಲ್ ಫ್ರೈ ಮಾಡ್ಕೊಂಡ ನಂತರ ಇದ್ರೊಳಗೆ ನೋಡ್ರಿ ಆಮ್ಚೂರ್ ಪೌಡರ, ಚಾಟ್ ಮಸಾಲ, ಗರಂ ಮಸಾಲ, Black salt, normal salt, ಅರಿಶಿನ. ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ಮಸಾಲೆನ ಹೆಚ್ಚು ಕಮ್ಮಿ ಮಾಡ್ಕೊರಿ. ನನ್ನ ಕ್ವಾಂಟಿಟಿಗೆಲ್ಲ ನಾನಿಲ್ಲೇ ಸ್ವಲ್ಪ ಅರ್ಧ ಸ್ಪೂನ್ಗಿಂತ ಸ್ವಲ್ಪ ಕಮ್ಮಿ ಕಮ್ಮಿ ಹಾಕ್ಕೊಂಡಿನ್ರ. ಸಾಲ್ಟ ರುಚಿಗೆ ತಕ್ಕಷ್ಟು ರೀ. ಅರಿಶಿನ ಒಂದು ಕಾಲು ಚಮಚದಷ್ಟು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಇದು ನಾವು ಹಾಕಿರುವಂಥ ಎಲ್ಲ ಸಾಮಗ್ರಿ ನೀಟಾಗಿ ಮಿಕ್ಸ್ ಆಗ್ಬೇಕು ರೀ. ಅದ್ರೊಳಗೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡಿನ್ರ. ಆಫ್ ಮಾಡ್ಕೊಂಡು ಇದನ್ನು ಒಂದು ಸ್ವಲ್ಪ ಕೈಯಿಂದ ಚಲೋ ಹೊತ್ನ್ಯಂಗೆ ಮಿದ್ಕೋರಿ. ಮಿದ್ಕೊಂಡು ಸಣ್ಣ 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 ಉಂಡೆ ಕಟ್ಕೋರಿ. ಈ ನಿಮ್ಮ ಕಚೋರಿ ಮಾಡಕ್ಕೆ ಎಷ್ಟು ಬೇಕೋ ಅಷ್ಟು ಉಂಡೆ ಕಟ್ಕೋರಿ. ನಾವು ಮ್ಯಾಲಿನ ಕೋಟಿಂಗ್ ಕೂಡ ಇಷ್ಟ ತೊಗೋತೀವಿ ರೀ, ಅಷ್ಟ ನೀವು ಈ ಉಂಡೆಯನ್ನು ಕಟ್ಕೋರಿ. ಈಗ ಒಂದಿಷ್ಟು ನಾವು ಹಿಂಗೆ ರೆಡಿ ಮಾಡ್ಕೊಂಡ ಬರೋಣ್ರಿ. ಹಿಂಗೆ ಮಾಡೋದ್ರಿಂದ ನೋಡ್ರಿ ನಮ್ಮ ಕಚೋರಿ ಎಲ್ಲ ಈವನ್ ಆಗ್ತಾವ್ರ, ಸೈಜ್ ಹೆಚ್ಚು ಕಮ್ಮಿ ಆಗಂಗಿಲ್ಲ ರೀ. ಮತ್ತು ಬಡ ಬಡ ಕೂಡ ನಾವು ಮಾಡ್ಬೋದು ಹಿಂಗೆ ಉಂಡೆ ಕಟ್ಕೊಂಡು ಇಟ್ಕೊಂಡ್ರೆ. ಈಗ ಒಂದಿಷ್ಟು ಕಟ್ಟಿಟ್ಕೊಂಡಿನ್ರ, ಈಗ ರೆಡಿ ಮಾಡೋಣ ಬರ್ರಿ ನಾವು ಅದನ್ನು ಮತ್ತೆ ಆಮೇಲೆ ಕಟ್ಕೊಳ್ಳೋಣ್ರಿ. ಈಗ ಹಿಟ್ಟಿನ ಕಡೆ ಹೋಗೋಣ್ರಿ. ಈಗ ಹಿಟ್ಟು ನೋಡ್ರಿ ಒಂದು ಸಲ ಮಿದ್ಕೋರಿ. ನೋಡ್ರಿ ಎಷ್ಟು ಸರಿಯಾಗಿ ನಮ್ಮದು ಪರ್ಫೆಕ್ಟಾಗಿ ನೆಂದತ್ತು ನೋಡ್ರಿ. ಇಷ್ಟು ಸಾಫ್ಟಾಗಿರ್ಬೇಕ್ರಿ ಇದು ಕಚೋರಿ ಮಾಡುವಂಥ ಪರ್ಫೆಕ್ಟ್ ನಮ್ಮ ಬ್ಯಾಟರ್ ಇದು. ಈಗ ಒಂಚೂರು ಹಿಟ್ಟು ತೊಗೋರಿ, ನಾವು ಎಷ್ಟು ಅಲ್ಲಿ ಉಂಡೆ ಕಟ್ಟಿವಲ್ರಿ ಅಷ್ಟೇ ಹಿಟ್ಟು ತೊಗೋರಿ. ತೊಗೊಂಡು ಇದನ್ನು ಸ್ವಲ್ಪ ಅಗಲ ಮಾಡಿರಿ. ಅಗಲ ಮಾಡಿ ಒಂದು ಉಂಡೆ ತೊಗೊಂಡು ಸೆಂಟರ್ನಾಗ ಇಡ್ರಿ. ಸೆಂಟರ್ನಾಗಿಟ್ಟು ಕ್ಲೋಸ್ ಮಾಡಿರಿ. ಕ್ಲೋಸ್ ಮಾಡೋಕೆ ಕೂಡ ಏನೂ ಕಷ್ಟ ಆಗಂಗಿಲ್ಲ ರೀ. ನಮ್ಮ ಹಿಟ್ಟು ಮೆತ್ತ ಮೆತ್ತಗಿರುತ್ತಲ್ರಿ, ಆರಾಮಾಗಿ ಕ್ಲೋಸ್ ಆಗತ್ತೆ ರೀ. ಈಗೆಲ್ಲ ಒಂದು ಗುಡಿಸಿದೆ ನೋಡಿರಿ, ಮ್ಯಾಲಿಂದೆಲ್ಲ ಒಂದು ಗುಡಿಸಿ ಒಂದು ಸ್ವಲ್ಪ ಮ್ಯಾಲೆ ಬಂದಿದ್ದು ಒಂದು ಸೈಡಿಗೆ ಹಚ್ಚಿಬಿಡ್ರಿ. ಅದನ್ನು ಹಚ್ಚಿ ಅಂಗೈಯಾಗ ಇಟ್ಕೊಂಡು ಸ್ವಲ್ಪ ಪ್ರೆಸ್ ಮಾಡಿರಿ ಹಿಂಗೆ ನೋಡಿರಿ. ಹಸ್ತದಿಂದ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿದ್ವಿ ಅಂದ್ರೆ ಒಳಗಿಂದೆಲ್ಲ ನಮಗೆ ಸ್ಟಫಿಂಗ ಸ್ಪ್ರೆಡ್ ಆಗತ್ತೆ ರೀ. ಈಗ ಇನ್ನೊಂದನ್ನು ಮಾಡೋದನ್ನು ತೋರಿಸ್ತೀನಿ ನೋಡಿರಿ ನಾನು. ನಮ್ಗೆ ಇಷ್ಟ ಹಿಟ್ಟಿನೊಳಗೆ ಅಷ್ಟ ಸ್ಟಫಿನೊಳಗೆ ಭಾಳ ಕಚೋರಿ ಆಗ್ತಾವ್ರಿ. ಈಗ ಅಗಲ್ ಮಾಡ್ಕೊಂಡಿನ್ರ ಒಂದು ಉಂಡೆ ತೊಗೊಂಡು ಇದ್ರೊಳಗೆ ಇಟ್ಕೋತೀನಿ ರೀ, ಸೆಂಟ್ರ್ನಾಗ ಇಟ್ಕೋರಿ. ಈಗ ಕ್ಲೋಸ್ ಮಾಡಿರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ಒಂದ ಒಂದು ಸಲ ಟ್ರೈ ಮಾಡಿರಿ, ಮಕ್ಕಳು ದೊಡ್ಡವ್ರು ಎಲ್ಲರೂ ಇಷ್ಟಪಡ್ತಾರೆ ರೀ. ಎಲ್ಲ ಮ್ಯಾಲಿಂದೆಲ್ಲ ಒಂದು ಗುಡಿಸಿದರೆ ಈಗ ಅದ್ರ ಮ್ಯಾಲಿಂದ ಒಂದು ಸೈಡಿಗೆ ಒತ್ತಿ ಬಿಡ್ರಿ. ಒತ್ತಿ ಅಂಗೈಯಾಗ ಇಟ್ಕೋರಿ, ಪ್ರೆಸ್ ಮಾಡಿರಿ. ನೋಡಿರಿ ನಾವು ತೊಗೊಂಡಿರುವಂಥ ಈಟಿಟದ್ರೊಳಗೆ ಎಷ್ಟು ಅಗಲಾಗೈತೆ ನೋಡಿರಿ. ಈಗ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಕಚೋರಿ ರೆಡಿ ಆತ್ರಿ. ಈಗ ನಾವೀಗೇನು ಉಂಡೆ ಎಷ್ಟು ಕಟ್ಕೊಂಡಿವಲ್ರಿ ಅಷ್ಟು ಕಚೋರಿ ರೆಡಿ ಮಾಡ್ಕೊಂಡೇನಿ ರೀ. ಈಗ ಎಣ್ಣೆ ಬಿಸಿ ಮಾಡಾಕೆ ಇಟ್ಟೀನಿ ರೀ. ಈಗ ಫ್ರೈ ಮಾಡೋಣ್ರಿ. ಒಂಚೂರು ಚೆಕ್ ಮಾಡಿರಿ, ಮೊದಲಿಗೆ ಒಂಚೂರು ಹಿಟ್ಟು ಹಾಕಿ ಅದು ಸಡನ್ಲಿ ಮೇಲೆ ಎದ್ದು ಬಂತು ಅಂದಾಗ ಎಣ್ಣೆ ನೀಟಾಗಿ ಬಿಸಿ ಆಗೈತೆ ಅಂದಂಗೆ ರೀ. ಈಗ ಗ್ಯಾಸ್ ಫ್ಲೇಮನ್ನು ಲೋ ಮಾಡಿರಿ. ಲೋ ಮಾಡಿ ಇದ್ರೊಳಗೆ ನೋಡಿರಿ ನಾಲ್ಕು ಹಿಡಿತಾವ್ರೆ, ನಾಲ್ಕು ಹಾಕೊಳಕತ್ತೀನಿ ರೀ ನಾನು. ನಿಮ್ಮದ್ರೊಳಗೆ ಎಷ್ಟು ಹಿಡಿತಾವು ಅಷ್ಟು ಹಾಕೋರಿ. ಹಾಕೊಂಡು ಇದನ್ನು ಇವಾಗ ಏನೂ ಮುಟ್ಟಕ್ಕೆ ಹೋಗ್ಬ್ಯಾಡ್ರಿ, ಅವು ತನ್ನಿಂದ ತಾನೇ ಮ್ಯಾಲೆ ಎದ್ದು ಬರ್ತಾರೆ. ಈಗ ಬರಾಕತ್ತ ನೋಡ್ರಿ ಒಂದೊಂದು ನೋಡ್ರಿ ಈಗ. ಈಗ ನೋಡ್ರಿ ನಾಲ್ಕು ಎದ್ದು ಬಂದವ್ರಿ. ಈಗ ಈಗ ಹೊಳ್ಳಿ ಸಾಕ್ರಿ ಅವನ್ನ. ಫ್ಲೇಮ ಲೋನಲ್ಲೇ ಇರಲಿ ರೀ, ಹೈ ಇಡಕ್ಕೆ ಹೋಗ್ಬ್ಯಾಡ್ರಿ. ಇದಕ್ಕೆ ಜಾಸ್ತಿ ಬಿಸಿ ಬೇಕಾಗಂಗಿಲ್ಲ ರೀ. ಮೀಡಿಯಮ್ ಲೋನೊಳಗೆ ನಮಗೆ ಎಣ್ಣೆ ಬಿಸಿ ಆಗಿರ್ಬೇಕು ರೀ. ಇದು ಜಾಸ್ತಿ ಬಿಸಿ ಆತಂದ್ರೆ ಏನಾಗತ್ತೆ ರೀ, ಇದು ಒತ್ತಿ ಹೋಗ್ಬಿಡ್ತೈತ್ರಿ. ಅದಕ್ಕೋಸ್ಕರ ನಾವು ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಯಾಕಂದ್ರೆ ನಮ್ಮ ಮ್ಯಾಲಿಂದ ಲೇಯರ ತೆಳ್ಳಗಿರ್ತೈತಲ್ರಿ, ಅದಕ್ಕೆ ಎಣ್ಣೆ ಬಿಸಿ ಭಾಳ ಬೇಕಾಗಂಗಿಲ್ಲ ರೀ. ಅದ್ರ ಒಳಗಿಂದ ನಾವು ಆಲ್ರೆಡಿ ನಾವು ಮಸಾಲೆ ಎಲ್ಲ ನಾವು ಫ್ರೈ ಮಾಡ್ಕೊಂಡಿದ್ದೈತ್ರಿ. ಎರಡೂ ಕಡೆಗೆ ನೋಡ್ರಿ ಆಟು ಇಟು ಹೊಳ್ಳಸ್ಕೊಂತನ ಎಲ್ಲ ನಮ್ಮ ಹೊಂಬಣ್ಣ ಬಂತು, ಚೆನ್ನಾಗಿ ಕ್ರಿಸ್ಪಿ ಆಯಿತು ಅಂದಾಗ ಎಣ್ಣಿಂದ ಹೊರಗೆ ತೆಗೆದು ಬಿಡ್ಬೇಕ್ರಿ. ನೋಡ್ರಿ ಎಲ್ಲ ಪರ್ಫೆಕ್ಟ್ ಆಗ್ಯಾವ್ರಿ, ನಮ್ಮ ಹೊರಗೆ ತೆಗ್ಯಾಕತ್ತೀನಿ ರೀ ನಾನು. ನೋಡ್ರಿ ನಾಲ್ಕು ಕೂಡ ಈವನ್ ಆಗಿರುವಂಥ ಬಣ್ಣ ಬಂದಾವ್ರಿ, ಬಂಗಾರದ ಬಣ್ಣ ಬಂದಾವ ನೋಡ್ರಿ. ಎಣ್ಣೆ ಕೂಡ ಜಾಸ್ತಿ ಇಡಂಗಿಲ್ಲ ರೀ ಇವು. ನೋಡ್ರಿ ಎಷ್ಟು ದೊಡ್ಡ ದೊಡ್ಡ ಆಗ್ಯಾವ ನೋಡ್ರಿ. ನಾವು ತೊಗೊಂಡಿರುವಂಥ ಹಿಟ್ಟಿನ ಕ್ವಾಂಟಿಟಿ ಒಳಗೆ ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ. ನಾವು ಕಲರ್ ನೋಡ್ರಿ ನಮ್ಮ ಎರಡೂ ಕಡೆ ಎಲ್ಲ ಈವನ್ ಆಗಿ ಬಂದಾವ ನೋಡ್ರಿ. ನಾಲ್ಕು ಕೂಡ ಈವನ್ ಆಗ್ಯಾವ್ರಿ, ಹೆಚ್ಚು ಕಮ್ಮಿ ಆಗಿಲ್ಲ. ಈಗ ಇನ್ನೊಂದು ನಾಲ್ಕನ್ನು ನಾನು ಕರ್ದ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಈಗ ಒಂದೊಂದು ಒಂದೊಂದು ಮ್ಯಾಲೆ ಬರ್ತಾವ್ರಿ. ಮ್ಯಾಲೆ ಬಂದಿರೋ ಮಾತ್ರ ಹೊಳ್ಳಿ ಸಾಕ್ರಿ. ಅದು ಇನ್ನೂ ಬಂದಿಲ್ರ ಈಗ ಹಾಕಕ್ಕೆ ಹೋಗ್ಬ್ಯಾಡ್ರಿ ಅದನ್ನು. ಅದು ಇನ್ನೂ ಮ್ಯಾಲೆ ಸ್ಟಿಪ್ ಆಗ್ಬೇಕ್ರಿ ಅದು. ಹ್ಞೂ ಈಗ ಇವನು ಕೂಡ ರೆಡಿ ಆತ್ರ ನಮ್ಮ ಇವು ಕೂಡ ನಾನು ಹೊರಗೆ ತಕ್ಕೊಳಕತ್ತೀನಿ ನೋಡ್ರಿ. ಈಗ ನೋಡ್ರಿ ಇವು ಮೊದ್ಲಿನ್ಕಿಂತನೇ ಇನ್ನೂ ಚೆನ್ನಾಗಿ ಆಗ್ಯಾವ ನೋಡ್ರಿ. ಇನ್ನೂ ದಪ್ಪ ದಪ್ಪ ಆಗ್ಯಾವ್ರಿ, ಡುಮ್ ಡುಮ್ ಆಗ್ಯಾವ್ರಿ. ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಾವ ನೋಡ್ರಿ. ನೋಡ್ರಿ ಎಷ್ಟು ಸರಿಯಾಗಿ ಬಂದಾವ. ಈಗ ಅದನ್ನು ಕೂಡ ಇದ್ರೊಳಗೆ ಹಾಕೊಂಡು ನೋಡ್ರಿ. ನೋಡ್ರಿ ವಾವ್, ಸೂಪರ್ ಆಗಿರುವಂಥ ನಮ್ಮ ಪರ್ಫೆಕ್ಟ್ ಕಚೋರಿ ರೆಡಿ ಆತ್ರಿ. ಈಗ ಇದು ಇವಾಗ ಹೆಂಗೈತೆ ಅಂತ ಚೆಕ್ ಮಾಡೇ ಬಿಡೋಣ ಬರ್ರಿ ನಾವೀಗ. ನೋಡ್ರಿ ಎಷ್ಟು ಸರಿಯಾಗಿ ಬಂದಾವು, ಕಲರ್ ನೋಡ್ರಿ ಯಾವ ರೀತಿ ಬಂದಾವ ಅಂಥೇಳಿ. ಈ ರೀತಿಯಾಗಿ ನಾವು ಫ್ರೈ ಮಾಡ್ಕೊಂಡ್ವಿ ಅಂದ್ರೆ ಒಂದು ಮೂರು ನಾಲ್ಕು ವಾರ ನಾವು ಸ್ಟೋರ್ ಮಾಡ್ಬೋದು ರೀ ಇದನ್ನು. ಎರಡೂ ಕಡೆ ನೋಡ್ರಿ ಚೆನ್ನಾಗಿ ಫ್ರೈ ಆಗೈತ್ರಿ, ಭಾಳ ಕ್ರಿಸ್ಪಿ ಆಗಿರ್ತೈತ್ರಿ ಇದು. ಮೆತ್ತಗೇನು ಬೀಳಂಗಿಲ್ಲ ರೀ ಇದು, ಚೆನ್ನಾಗಿ ನಾವು ಫ್ರೈ ಮಾಡ್ಕೊಂಡ್ವಿ ಅಂದ್ರೆ. ಈಗ ಸೌಂಡ ಕೇಳ್ರಿ ಯಾವ ರೀತಿ ಐತೆ ಅಂತ ಹೇಳಿ. ಹೇಳಿದ್ರೆ ಹೌದಿಲ್ಲ ರೀ? ಈಗ ಪ್ರೆಸ್ ಮಾಡ್ತೀನಿ, ಸೌಂಡ್ ಕೇಳ್ರಿ. ಹ್ಞೂ ನೋಡ್ರಿ ವಾವ್, ಎಷ್ಟು ಸರಿಯಾಗಿ ಬಂದಾವ ನೋಡ್ರಿ. ಭಾಳ ಅಂದ್ರೆ ಭಾಳ ಕ್ರಿಸ್ಪಿ ಆಗಿರ್ತೈತ್ರಿ. ಟೀ ಕಾಫಿ ಜೊತೆಗೆ ನೋಡ್ರಿ ಪರ್ಫೆಕ್ಟ್ ಕಾಂಬಿನೇಷನ್ ರೀ ಇದು. ನೋಡ್ರಿ ಒಳಗಿನ ಸ್ಟಫಿಂಗ್ ನೋಡ್ರಿ ಯಾವ ರೀತಿ ಆಗೈತೆ ನಮ್ಮದು. ಮ್ಯಾಲಿಂದ ಲೇಯರ ಎಷ್ಟು ತೆಳ್ಳಗಿರ್ತೈತಿ ಅಷ್ಟು ನಮ್ಮ ಕಚೋರಿ ಅನ್ನೋದು ರುಚಿ ಆಗ್ತಾವ್ರಿ. ಮ್ಯಾಲಿನ ಲೇಯರ ದಪ್ಪಗಿರ್ಬಾರ್ದು ನಮ್ಗೆ. ದಪ್ಪ ಇತ್ತಂದ್ರೆ ಕಚೋರಿ ಟೇಸ್ಟ್ ಬರಂಗಿಲ್ಲ ರೀ. ಈಗ ತಿಂದು ತೋರಿಸ್ತೀನಿ, ಸೌಂಡ್ ಕೇಳ್ರಿ. ನೋಡ್ರಿ ಮ್ಯಾಲಿಂದ ಎಷ್ಟು ಕ್ರಿಸ್ಪಿ ಐತೆ ಅಂತೇಳಿ. ನಮ್ಮ ಸ್ಟಫಿಂಗ್ ನೋಡ್ರಿ ಎಷ್ಟು ನೀಟಾಗಿ ಪ್ಯಾಚಪ್ ಆಗೈತಿ. ಸೌಂಡ್ ಕೇಳ್ರಿ ಈಗ. ಕೇಳಿದ್ರೆ ಹೌದಿಲ್ಲ ರೀ? ನಾವಿಷ್ಟು ಸರಿಯಾಗಿ ಮಾಡಬೇಕು, ಪರ್ಫೆಕ್ಟ್ ಆಗಬೇಕು ಕಚೋರಿ ಅಂದ್ರೆ ಎಲ್ಲ ಟಿಪ್ಸು ಟ್ರಿಕ್ಸನ್ನು ಫಾಲೋ ಮಾಡಿರಿ. ಫಸ್ಟ್ನಿಂದ ಎಂಡ್ವರೆಗೆ ಫುಲ್ ವಿಡಿಯೋನ ನೋಡಿರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. Thanks for watching. Bye.